ಯಾವ ದೇಶದಲ್ಲಿ ಸೂರ್ಯ ಮೊದಲು ಉದಯಿಸುತ್ತಾನೆ? Option A Bharat, option B America, option C New Zealand, option D Russia.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನ್ಯೂಜಿಲ್ಯಾಂಡ್. ನ್ಯೂಜಿಲ್ಯಾಂಡ್ ದೇಶದಲ್ಲಿ ಸೂರ್ಯ ಮೊದಲು ಉದಯಿಸುತ್ತಾನೆ. ನದಿ ಇಲ್ಲದ ದೇಶ ಯಾವುದು? Option A Saudi Arabia, option B Germany, option C Italy, option D Pakistan.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸೌದಿ ಅರೇಬಿಯಾ. ಪ್ರಪಂಚದಲ್ಲೇ ಹೆಚ್ಚು ಆಪಲ್ ಬೆಳೆಯುವ ದೇಶ ಯಾವುದು? Option A China, option B America, option C Italy, option D Bharat.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಚೈನಾ. ಪಂಜಾಬ್ ರಾಜ್ಯಕ್ಕೆ ಆ ಹೆಸರು ಹೇಗೆ ಬಂತು? ಆಪ್ಷನ್ ಎ ಕೋಟೆಗಳಿಂದ, ಆಪ್ಷನ್ ಬಿ ನದಿಗಳಿಂದ, ಆಪ್ಷನ್ ಸಿ ಬಟ್ಟೆಗಳಿಂದ, ಆಪ್ಷನ್ ಡಿ ಅಲ್ಲಿಯ ಆಚಾರದಿಂದ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನದಿಗಳಿಂದ. ಭಾರತಕ್ಕೆ ಅಮೆರಿಕಾಗೆ ಎಷ್ಟು ಸಮಯ ವ್ಯತ್ಯಾಸವಿದೆ? ಆಪ್ಷನ್ ಎ 8 ಗಂಟೆ 30 ನಿಮಿಷ, ಆಪ್ಷನ್ ಬಿ 10 ಗಂಟೆ 30 ನಿಮಿಷ, ಆಪ್ಷನ್ ಸಿ 9 ಗಂಟೆ 30 ನಿಮಿಷ, ಆಪ್ಷನ್ ಡಿ 9 ಗಂಟೆ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 9 ಗಂಟೆ 30 ನಿಮಿಷ. ಭಾರತದಲ್ಲಿ ಹೆಚ್ಚು ಕಾಫಿ ಉತ್ಪಾದನೆ ಮಾಡುವ ರಾಜ್ಯ ಯಾವುದು? Option A Kerala, option B Tamil Nadu, option C Karnataka, option D Gujarat.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ನಾಟಕ. ಸೊಳ್ಳೆಗಳು ಇಲ್ಲದ ದೇಶ ಯಾವುದು? Option A Australia, option B America, option C China, option D Iceland.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಐಸ್ಲ್ಯಾಂಡ್. ಭಾರತ ದೇಶವನ್ನು ಬಿಟ್ಟು ಬೇರೆ ಯಾವ ದೇಶದಲ್ಲಿ ಗೋವುಗಳನ್ನು ಪೂಜಿಸುತ್ತಾರೆ? Option A Thailand, option B Indonesia, option C China, option D Nepal.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನೇಪಾಳ. ಚಳಿಗಾಲದಲ್ಲಿಯೂ ನಮ್ಮ ದೇಹವನ್ನು ಬೆಚ್ಚಗಿಡಲು ಏನು ತಿನ್ನಬೇಕು? ಆಪ್ಷನ್ ಎ ಹಣ್ಣುಗಳು, ಆಪ್ಷನ್ ಬಿ ಬಾದಾಮಿ, option C ice cream, option D ಕಡಲೆಕಾಯಿ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಡಲೆಕಾಯಿ. ಯಾವ ಪ್ರಾಣಿಯ ಹಾಲು ಕಪ್ಪು ಬಣ್ಣದಲ್ಲಿರುತ್ತದೆ? ಆಪ್ಷನ್ ಎ ಹಸು, option B kangaroo, option C ಘೇಂಡಾಮೃಗ, option D ಒಂಟೆ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಖಡ್ಗಮೃಗ.